2025ನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯ ಫಲಿತಾಂಶ ಕನಿಷ್ಠ 85% ಬರುವ ನಿರೀಕ್ಷೆಯಿದೆ: ಉಪನಿರ್ದೇಶಕ ಆರ್.ಎಸ್. ಸೀತಾರಾಮ. 2025ನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯ ಫಲಿತಾಂಶ ಕನಿಷ್ಠ 85% ಬರುವ ನಿರೀಕ್ಷೆಯಿದೆ ಎಂದು ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯ ಉಪನಿರ್ದೇಶಕ ಆರ್.ಎಸ್. ಸೀತಾರಾಮ ಹೇಳಿದರು. ಅವರು ಎಸ್ಎಸ್ಎಲ್ಸಿ ಪರೀಕ್ಷೆಯ ಪೂರ್ವ ತಯಾರಿಯ ಕುರಿತು ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಾ ಈ ವಿಶ್ವಾಸವನ್ನು ವ್ಯಕ್ತಪಡಿಸಿದರು. ಪ್ರಸ್ತುತ ಸಾಲಿನಲ್ಲಿ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯ ಒಟ್ಟು 601 ಪ್ರೌಢಶಾಲೆಗಳ 46,539 ವಿದ್ಯಾರ್ಥಿಗಳು ಪರೀಕ್ಷೆ ಬರೆಯಲಿದ್ದು, 130 ಪರೀಕ್ಷಾ ಕೇಂದ್ರಗಳನ್ನು ನಿರ್ಮಿಸಲಾಗಿದೆ ಎಂದರು. ಪರೀಕ್ಷಾ ಕೇಂದ್ರಗಳಲ್ಲಿ ಇತರ ಮೂಲಭೂತ ವ್ಯವಸ್ಥೆಯೊಂದಿಗೆ ಅಗತ್ಯ ಅಧಿಕಾರಿ, ಸಿಬ್ಬಂದಿಗಳ ನಿಯೋಜನೆ ಮಾಡಲಾಗಿದೆ. 600ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳನ್ನು ಹೊಂದಿದ ಆಯ್ದ 35 ಪರೀಕ್ಷಾ ಕೇಂದ್ರಗಳಿಗೆ ಹೆಚ್ಚಿನ ಪೊಲೀಸ್ ಭದ್ರತೆಯನ್ನು ನೀಡಲಾಗಿದೆ ಎಂದರು. ಪಾರದರ್ಶಕ ಪರೀಕ್ಷೆಗಾಗಿ ಎಲ್ಲ 1973 ಪರೀಕ್ಷಾ ಕೇಂದ್ರಗಳಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸಲಾಗಿದೆ ಎಂದರು.
ಮಾರ್ಚ್ SSLC ಪರೀಕ್ಷೆ 2025ರಂದು ದಿನಾಂಕ 21-3-2025ರಿಂದ 4-4-2025ರವರೆಗೆ SSLC ಪರೀಕ್ಷೆ ರಾಜ್ಯಾದ್ಯಂತ ನಡೆಯಲಿದೆ. ಅದರಲ್ಲೂ ಕೂಡ ಚಿಕ್ಕೋಡಿ ಜಿಲ್ಲೆಯಲ್ಲೂ ಕೂಡ ಮಂಡಳಿಯ ನಿಯಮಾನುಸಾರ ನಾವು ಪರೀಕ್ಷೆಗೆ ಎಲ್ಲ ಸಿದ್ಧತೆಗಳನ್ನು ಕೂಡ ನಾವು ಮಾಡಿಕೊಂಡಿದ್ದೇವೆ. ನಮ್ಮ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯಲ್ಲಿ ಒಟ್ಟು SSLCಯಲ್ಲಿ 47,511 ಮಕ್ಕಳುಗಳು ಪರೀಕ್ಷೆಯನ್ನು ತೆಗೆದುಕೊಂಡಿದ್ದಾರೆ. 130 ಪರೀಕ್ಷಾ ಕೇಂದ್ರಗಳನ್ನು ಜಿಲ್ಲೆಯಲ್ಲಿ ನಾವು ಸ್ಥಾಪನೆ ಮಾಡಲಾಗಿದೆ. ಎಲ್ಲ ವಿದ್ಯಾರ್ಥಿಗಳು ಕೂಡ ಪರೀಕ್ಷೆಯನ್ನು ಬರೆಯುವಂಥ ನಿಟ್ಟಿನಲ್ಲಿ ಪರೀಕ್ಷಾ ಕೇಂದ್ರಗಳ ಪೂರ್ಣ ಸಿದ್ಧತೆಯನ್ನು ಈಗಾಗಲೇ ನಾವು ಮಾಡಿಕೊಂಡಿದ್ದೀವಿ. ಪರೀಕ್ಷಾ ಕೇಂದ್ರಗಳಿಗೆ ಸಿಬ್ಬಂದಿಗಳನ್ನು ಕೂಡ ಈಗಾಗಲೇ ನಿಯೋಜನೆ ಮಾಡಿದ್ದೀವಿ. ಎಲ್ಲ ಮೇಲ್ವಿಚಾರಣಾ ಜಾಗೃತ ದಳವನ್ನು, ಜಿಲ್ಲಾ ಜಾಗೃತ ದಳ, ತಾಲೂಕು ಜಾಗೃತ ದಳವನ್ನು ಕೂಡ ನಾವು ಮಾಡಿದ್ದೀವಿ. ಸಿಟ್ಟಿಂಗ್ ಸ್ಕ್ವಾಡನ್ನು ಕೂಡ ಪರೀಕ್ಷಾ ಕೇಂದ್ರ, ಪ್ರತಿ ಪರೀಕ್ಷಾ ಕೇಂದ್ರಗಳಲ್ಲೂ ಕೂಡ ನಾವು ಇಟ್ಟಿದ್ದೀವಿ. ಮತ್ತು ಈಗಾಗಲೇ ಪರೀಕ್ಷಾ ಸಿಬ್ಬಂದಿಗಳನ್ನು ಕೂಡ ನೇಮಕಾತಿ ಆದೇಶವನ್ನು ಕೂಡ ಮಾಡಿದ್ದೀವಿ. ಪ್ರತಿ 131 ಪರೀಕ್ಷಾ ಕೇಂದ್ರಗಳಲ್ಲೂ ಕೂಡ ಎಲ್ಲ ಕೊಠಡಿಗಳಲ್ಲೂ ಕೂಡ ನಾವು ಈಗಾಗಲೇ CC ಕ್ಯಾಮ್ರಾವನ್ನು ಅಳವಡಿಸಿದ್ದೀವಿ. CC camera ಜಿಲ್ಲಾ ಹಂತದಲ್ಲಿ ವೀಕ್ಷಣೆ ಮಾಡೋದನ್ನು ಕೂಡ ನಾವು ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯ ಎಲ್ಲ ಪರೀಕ್ಷಾ ಕೇಂದ್ರಗಳ ಪರೀಕ್ಷಾ ವಿಧಾನವನ್ನು, ಕೊಠಡಿಗಳಲ್ಲಿ ನಡೆಯುವಂಥ ಎಲ್ಲ ಪರೀಕ್ಷಾ ಚಟುವಟಿಕೆಗಳನ್ನು ವೀಕ್ಷಣೆ ಮಾಡಲು ಉಪವಿಭಾಗಾಧಿಕಾರಿಗಳ ಕಚೇರಿನಲ್ಲಿ ನಾವು ಕೇಂದ್ರವನ್ನು ತೆರೆದಿದ್ದೇವೆ. ಅಲ್ಲಿ ಎಲ್ಲ ಪರೀಕ್ಷಾ ಕೊಠಡಿಗಳ ಒಂದು ಚಟುವಟಿಕೆಗಳನ್ನು ಕೂಡ ನಾವು ವೀಕ್ಷಣೆಯನ್ನು ಮಾಡ್ತಾ ಇದ್ದೇವೆ. ಯಾವುದೇ ಒಂದು ಕಾಪಿ, ಮಾಲ್ ಪ್ರಾಕ್ಟೀಸ್, ಇತರ ವಿಷಯಗಳು ಅಲ್ಲಿ ಯಾವುದೇ ಬಾರದಂತೆ ನಾವು ಮುನ್ನೆಚ್ಚರಿಕೆಯಾದ ಕ್ರಮವನ್ನು ತೆಗೆದುಕೊಂಡಿದ್ದೀವಿ. ತಾಲೂಕು ಹಂತದಲ್ಲಿ ತಹಸೀಲ್ದಾರ್ ಮತ್ತು ಇತರ ಎಲ್ಲ ಅಧಿಕಾರಿಗಳ ಜೊತೆ ನಾವು ಕೋರ್ಡಿನೇಷನ್ ಮಾಡಿಕೊಂಡು ಈಗಾಗಲೇ ಸಭೆ ಮಾಡಿದ್ದೀವಿ. ಪೊಲೀಸರವರು ಕೂಡ ಭದ್ರತೆಯನ್ನು ಒದಗಿಸ್ಕೊಡ್ಬೇಕು ಅಂತ ಕೇಳ್ಕೊಂಡಿದ್ದೀವಿ. ಆರೋಗ್ಯ ಇಲಾಖೆಯಿಂದನೂ ಕೂಡ ನಮಗೆಲ್ಲ ರೀತಿಯ ಮಕ್ಕಳ ಪರೀಕ್ಷೆಗೆ ಅನುಕೂಲ ಆಗುವಂಥ ಕ್ರಮಗಳನ್ನ ಕೈಗೊಳ್ಳಿ ಅಂತ ಹೇಳಿದ್ದೀವಿ. ಮತ್ತು KSRTC ಅವರಿಂದಲೂ ಕೂಡ ಸಹಕಾರವನ್ನು ನಾವು ಈಗಾಗಲೇ ಕೇಳ್ಕೊಂಡಿದ್ದೀವಿ. ಮತ್ತು ಪ್ರಶ್ನೆ ಪತ್ರಿಕೆಗಳು ಸಕಾಲದಲ್ಲಿ ತಾಲೂಕು ಹಂತದಿಂದ ಎಲ್ಲ ಕೇಂದ್ರಗಳಿಗೆ ತಲುಪುವ ನಿಟ್ಟಿನಲ್ಲೂ ಕೂಡ ನಾವು ಮಾರ್ಗಾಧಿಕಾರಿಗಳನ್ನು ನೇಮಿಸಿದ್ದೀವಿ. ಆ ಮಾರ್ಗಾಧಿಕಾರಿಗಳು ನಿಗದಿತ ಸಮಯಕ್ಕೆ ಪೊಲೀಸ್ ಸಿಬ್ಬಂದಿಯ ಜೊತೆ ಹೋಗಿ ತೆಗೆದುಕೊಂಡೋಗಿ ಪರೀಕ್ಷೆ ಕೇಂದ್ರಕ್ಕೆ ಕೊಡ್ತಾರೆ. ಮತ್ತು ಉತ್ತರ ಪತ್ರಿಕೆ ಪರೀಕ್ಷೆ ಆದ ನಂತರ ಮತ್ತೆ ಅವೆಲ್ಲವೂ ಜಿಲ್ಲಾ ಕೇಂದ್ರಕ್ಕೆ ಬರಲಿಕ್ಕೆ ನಾವು ವಾಹನದ ವ್ಯವಸ್ಥೆಯನ್ನು ಕೂಡ ಮಾಡಿದ್ವಿ. ಪೊಲೀಸ್ ಭದ್ರತೆಯನ್ನು ಕೂಡ ನಾವೀಗಾಗಲೇ ಮಾಡ್ಕೊಂಡಿದ್ದೀವಿ. ಜಿಲ್ಲಾ ಹಂತದಲ್ಲಿ ಮತ್ತು ಈಗಾಗಲೇ ಶೈಕ್ಷಣಿಕ ಜಿಲ್ಲೆ ಮತ್ತು ರೆವಿನ್ಯೂ ಜಿಲ್ಲೆಯಲ್ಲೂ ಕೂಡ ಜಿಲ್ಲಾಧಿಕಾರಿ ಹಂತದಲ್ಲೂ ಕೂಡ ಎಲ್ಲ ಈಗಾಗಲೇ ಸಭೆ ಕೂಡ ಆಗಿದೆ. ಮತ್ತು ಎಲ್ಲ ಒಂದು ಪೂರ್ವ ಸಿದ್ಧತೆ ಕ್ರಮಗಳನ್ನು ಕೂಡ ನಾವು ಕೈಗೊಂಡಿದ್ದೀವಿ. ಮತ್ತು ನಾವು ಕ್ಲಸ್ಟರ್ ಹಂತದ ಪರೀಕ್ಷಾ ಕೇಂದ್ರಗಳು ಸುಮಾರು 47 ಇದೆ. ಕ್ಲಸ್ಟರ್ ಅಲ್ಲದ ಪರೀಕ್ಷಾ ಕೇಂದ್ರಗಳು ಒಟ್ಟು 83, ಒಟ್ಟು 130 ಪರೀಕ್ಷಾ ಕೇಂದ್ರಗಳಲ್ಲಿ SSLC ಪರೀಕ್ಷೆ ನ್ಯಾಯಯುತವಾಗಿ ಪಾರದರ್ಶಕವಾಗಿ ನಡೀಲಿಕ್ಕೆ ಎಲ್ಲ ಒಂದು ಅವಕಾಶ ಸಿದ್ಧತೆಗಳನ್ನು ಕೂಡ ಮಾಡ್ಕೊಂಡಿದ್ದೀವಿ. ಮಾಧ್ಯಮ ಮಿತ್ರಗಳಲ್ಲಿ ನಾನು ವಾಹಿನಿಗಳ ಮೂಲಕ ಕೇಳ್ಕೊಳ್ಳೋದು ಇಷ್ಟೇ, ತಾವೆಲ್ಲರೂ ಕೂಡ ಸಾರ್ವಜನಿಕವಾಗಿ ಎಲ್ಲ ಮಕ್ಕಳುಗಳು ಪರೀಕ್ಷೆ ಬರೆಯುವಂತೆ, ಪೋಷಕರು ಕೂಡ ಮಕ್ಕಳಿಗೆ ಮುಕ್ತವಾಗಿ ಪರೀಕ್ಷೆ ಹಾಜರಾಗುವಂತೆ, ಭಯಭೀತರಾಗಿ ಬಾರದೆ ಮುಕ್ತವಾಗಿ ಅವರು ಪರೀಕ್ಷೆ ಬರೀಲಿಕ್ಕೆ ತಾವು ಕೂಡ ಸಹಕಾರವನ್ನು ಕೊಡಬೇಕು. ಯಾವುದೇ ಒಂದು ಮಾಲ್ ಪ್ರಾಕ್ಟೀಸ್ಗಳು ಜಿಲ್ಲೆಯಲ್ಲಿ ನಡೆಯದೆ ಮಕ್ಕಳು ಉತ್ತಮವಾಗಿ ಅಂಕವನ್ನು ಗಳಿಸಲಿಕ್ಕೆ ಅವ್ರಿಗೆ ಸಹಕಾರ ಕೊಡುವಂಥ ವಾತಾವರಣವನ್ನು ತಾವೆಲ್ಲರೂ ಕೂಡ ಮಾಡಿಕೊಡ್ಬೇಕು ಅಂಥೇಳಿ ಇಲಾಖೆಯ ಪರವಾಗಿ, ಜಿಲ್ಲೆಯ ಪರವಾಗಿ ನಾನು ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ.
Sir, ನಿರೀಕ್ಷೆ ಏನಿದೆ ಸರ್?
Thank you.
ರಾಜ್ಯಕ್ಕೆ ಅಷ್ಟೇ ಎಷ್ಟು ಅಂಕ ಬರ್ಬೋದು?
ನಮ್ಮ ರಾಜ್ಯದ ಫಲಿತಾಂಶದ ಏನು ಬರ್ತದೆ ಸರಾಸರಿಗಿಂತ ನಮ್ಮ ಚಿಕ್ಕೋಡಿ ಜಿಲ್ಲೆ ಫಲಿತಾಂಶ ಉತ್ತಮವಾಗಿರ್ತದೆ ಅಂತ ಭಾವನೆ. 85%ಕ್ಕಿಂತಲೂ ಹೆಚ್ಚು ಫಲಿತಾಂಶವನ್ನು ತೆಗೆದುಕೊಳ್ಳುವ ನಿಟ್ಟಿನಲ್ಲಿ ಈಗಾಗಲೇ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀವಿ. ಅಷ್ಟು ಖಂಡಿತ ಬರ್ತದೆ ಅಂತೇಳಿ ಈ ಮೂಲಕ ತಮಗೆ ತಿಳಿಸ್ಲಿಕ್ಕೆ ಬಯಸ್ತೀನಿ.